ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮಿಲಿ, ನಿಮ್ಮೆಲ್ಲರಿಗೂ Hubballi Adugemane ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನೋಡ್ರಿ, ಇನ್ನೊಂದು ರೆಸಿಪಿ ತೊಗೊಂಡು ಬಂದೀನಿ. ಇವತ್ತು ನಾನು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರೋ ತೊಗೊಂಬಂದೇನಿ ರೀ. ಚಪಾತಿ, square chapati ಮಾಡೇನಿ. ಆಮೇಲೆ ಸ್ಪೆಷಲ್ ಏನಂದ್ರೆ ಹೆಸರು ಕಾಳು ರಸಪಲ್ಯ ಮಾಡೇನಿ ರೀ. ನಾನು ಹೆಂಗೆ ಮಾಡೇನಿ ಅಂಥೇಳಿ ತೋರಿಸ್ತೇನೆ ಬರ್ರಿ. ಅದ್ರ ಜೊತೆ ಒಂದು ಸ್ವಲ್ಪ ನೆಲ್ಲಿಕಾಯಿ ಗುಳಂಬ, ಆಮೇಲೆ ನೆಲ್ಲಿಕಾಯಿ ಉಪ್ಪಿನಕಾಯಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದ್ರೆ ಬೆಲ್ ಬರ್ತದಲ್ಲ, ಅಲ್ಲಿ ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ನೆನಪಲೆ ಕಮೆಂಟ್ ಮಾಡಿರಿ. ಯಾರ್ಯಾರು ಕಮೆಂಟ್ ಮಾಡಿರಲ್ಲ ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಪ್ಲೀಸ್ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಈಗ ನಿಮಗೆ ವಿಡಿಯೋ ಇಷ್ಟ ಅನ್ನಿಸ್ತಲ್ಲ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ರಿಲೇಟಿವ್ಸ್ಗೆ ಎಲ್ಲ ಕಳಿಸ್ರಿ ಇದನ್ನು. ಅವ್ರಿಗೂ ಕೂಡ ಇದು ಒಂದಿಲ್ಲ ಒಂದು ರೀತಿ ಹೆಲ್ಪ್ ಆಗ್ತದೆ. ಈಗ ನೋಡಿರಿ, ಫಸ್ಟ್ ಒಂದು ಬುಟ್ಟಿ ಕಾಯ್ಲಿಕ್ಕಿಟ್ಟೆ, ಅದ್ರೊಳಗೆ ಒಂದು ಚಮಚ ಎಣ್ಣೆ ಹಾಕಿದೆ, ಅದ್ರೊಳಗೆ ಒಂದು ಅರ್ಧ ಚಮಚ ಅಷ್ಟು ಸಾಸಿವೆ ಹಾಕಿದೆ. ಅದು ಚಟಪಟ ಅಂತಂದ್ರೆ ಜೀರಿಗೆ ಹಾಕ್ತಾರೆ, ಒಂದು ಚಮಚದಷ್ಟು ಜೀರಿಗೆ ಹಾಕಿದೆ. ಆಮೇಲೆ ಒಂದು ಸ್ವಲ್ಪ ಮೆಂತ್ಯಕಾಳು ಹಾಕಿದೆ ರೀ. ಯಾಕಂದ್ರೆ ಇದು ಹೆಸರು ಕಾಳು ಅಂತಂದ್ರೆ ಗ್ಯಾಸ್ಟ್ರಿಕ್ ಅಂಥೇಳಿ ಹಸಿ ಶುಂಠಿ ಹಾಕಬೇಕು. ನನ್ನ ಹತ್ರ ಇರಲಿಲ್ಲ, ನಾನು ಒಂಚೂರು ಮೆಂತ್ಯಕಾಳು ಹಾಕಿದ್ದೆ. ಅರಿಶಿನ ಹಾಕಿದೆ, ಆಮೇಲೆ ಉಳ್ಳಾಗಡ್ಡಿ ಹಾಕಿದ್ದೆ. ಒಂದು 2 ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡೀನಿ, ಅದನ್ನು ಹಾಕೇನಿ. ಇದು ಚಲೋ ಅನ್ನಿಸ್ತದೆ ರೀ ಉಳ್ಳಾಗಡ್ಡಿ ಇದ್ರಾಗ. ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಬೋದು, ಆದ್ರೆ ಸ್ವಲ್ಪ ಟೇಸ್ಟ್ ಚಲೋ ಕೊಡ್ತದೆ ಇದು. ಹಾಗಾಗಿ ಉಳ್ಳಾಗಡ್ಡಿ ಕೂಡ ಹಾಕೇನಿ. ಅದೊಂಚೂರು ತಾಳಸ್ತಿರ್ಲಿ. ಅಷ್ಟರೊಳಗೆ ನೋಡಿರಿ, ಹಿಂದಿನ ದಿವಸ ಹೆಸರು ಕಾಳು ನೆನೆ ಹಾಕಿದ್ದೆ. ಮರುದಿವ್ಸ ಮುಂಜಾನೆ ಅದ್ರ ಜೊತೆ ಒಂದು 2 ಬಟಾಟೆ ಹಾಕಿ ಚೆಂದಾಗಿ ಒಂದು 3 ವಿಸಲ್ ಮಾಡಿಸ್ಕೊಂಡ್ಬಿಟ್ಟೀನಿ. ಆಮೇಲೆ ನೋಡಿರಿ, ಸಿಪ್ಪಿ ತೆಗೆದಿಲ್ಲ ನಾ ಬಟಾಟೆದು. ಕೆಲವೊಂದು ಅಡುಗೆಗೆ ವಿತ್ ಸಿಪ್ಪಿನೇ ಹಾಕ್ತೇನೆ ನಾನು. ಯಾಕಂದ್ರೆ ಈ ಸಿಪ್ಪಿ ಒಳಗೂ ಇರ್ತದೆ ರೀ ಕಂಟೆಂಟ್, ಚಲೋನೇ ಇರ್ತದೆ ಅದು ಕೂಡ. ಅದನ್ನು ಸಿಪ್ಪಿ ತೆಗೆದು ಅದನ್ನು ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಕೋರಿ, ಹಂಗೆ ಮಾಡಿರಿ ಹಿಂಗೆ ಮಾಡಿರಿ ಹೇಳ್ತಿರ್ತಾರೆ. ಸುಮ್ಮ ಡೈರೆಕ್ಟ್ ಹೊಟ್ಟೆ ಒಳಗೆ ಹಾಕೊಂಡ್ಬಿಟ್ರೆ ಎಲ್ಲ ಬಾಡಿ ಒಳಗೆ ಅದ್ರದ್ದು ಏನೇನು ಪ್ರಭಾವ ಬೀಳ್ಬೇಕು ಬೀಳಲಿ ಅಂಥೇಳಿ ಹಾಕೇ ಬಿಟ್ಟಿರ್ತೇನೆ ನಾನು ಬಟಾಟೆ ಸಿಪ್ಪಿನ. ಈಗ ನೋಡಿರಿ, ಉಳ್ಳಾಗಡ್ಡಿ ತಾಳ್ಸೋದಾತ. ಅದೊಂದು 2 ನಿಮಿಷ ಆದಮೇಲೆ ಇದೇನು ಹೆಸರು ಕಾಳು ಬೇಯಿಸಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿದೆ. ಹಾಕಿ 1-2 ನಿಮಿಷ ಆಗಲಿ. ಆಮೇಲೆ ಇದು ಬಟಾಟೆ ಏನಿತ್ತಲ್ಲ ರೀ, ಅದು ಬೆನ್ಸ್ ಇಟ್ಟು ರೆಡಿ ಮಾಡಿಟ್ಕೊಂಡು ಅದನ್ನು ಒಂದು ಸ್ವಲ್ಪ ಕೈ ಒಳಗೆ ಮುರಿಬೇಕ್ರಿ ಅಷ್ಟೇ. ಒಂದ್ರಾಗ 4 ಭಾಗ ಹಾಕ್ಬೇಕು ನೋಡಿರಿ ಅಷ್ಟೇ. ಹಂಗೆ ಮಾಡಿ ಅದನ್ನು ಕೂಡ ಇದ್ರೊಳಗೆ ಹಾಕೋಣಂತ. ಈಗ ಒಂದೊಂದೇ ಮಸಾಲೆ ಹಾಕೋತ ಹೋಗೋಣಂತ ಅದಕ್ಕೆ. ಆಮೇಲೆ ಈ ಪಲ್ಯ ಏನದಲ್ರಿ ಮಜಾ ಅಂದ್ರೆ, ಈಗ ನೀವು ಇದು ಅದಕ್ಕಿಂತ ಮುಂಚೆ ಹೇಳ್ತೇನೆ ನೋಡಿರಿ, ಇದು ಮಾವಿನಕಾಯಿ ಹೆರಕ್ಲ ರೀ, ಹೋದ ವರ್ಷದ ಮಾವಿನಕಾಯಿ ಹೆರಕ್ಲ ನೋಡಿರಿ. ಉಪ್ಪು ಹಾಕಿ ಇದನ್ನು ಫ್ರೀಝರ್ನಾಗ ಇಟ್ಬಿಟ್ಟೇನಿ. ನನಗೆ ಕೆಲವೊಂದು ಐಟಮಿಗೆ ಮಾವಿನಕಾಯಿ ಹಾಕಿದ್ರೆ ಟೇಸ್ಟ್ ಅನ್ನಿಸ್ತದೆ ಅಂದ್ರೆ ನಾನು ಅದನ್ನು ಹಾಕ್ತೇನೆ. ಸೊ ನೋಡಿರಿ, ಈಗ ಒಂದು ಚಮಚ ಮಾವಿನಕಾಯಿ ಹೆರಕ್ಲ ಹಾಕಿದೆ ಹುಳಿ ಸಂಬಂಧ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೆ, ಬೆಲ್ಲ ಹಾಕಿದೆ. ಎಷ್ಟು ಹೆರಕ್ಲ ತೊಗೊಂಡಿರ್ತೀವಿ ಅಷ್ಟು ಬೆಲ್ಲ, ಹುಳಿ ಎಷ್ಟಿರ್ತದಲ್ಲ ಅಷ್ಟು ಬೆಲ್ಲ ಬೇಕಾಗ್ತದೆ. ಹಾಗಾಗಿ ಅದನ್ನು ಹಾಕಿದೆ. ಈಗ ಖಾರ ಪುಡಿ ಹಾಕೋಣಂತ ಒಂದು 4 ಸ್ಪೂನಷ್ಟು ಖಾರ ಪುಡಿ ಹಾಕ್ಲಿಕತ್ತೀನಿ. ಇದಕ್ಕೆ ಮಸಾಲೆ ಒಂದು ಸ್ವಲ್ಪ ಸ್ಟ್ರಾಂಗ್ ಇರ್ಬೇಕು ರೀ, ಅಂದ್ರೆ ನಿಮಗೆ ಟೇಸ್ಟ್ ಚಲೋ ಕೊಡ್ತದೆ. ಈಗ ನೋಡಿರಿ, ನಾನು 2 ಸ್ಪೂನಷ್ಟು ಮಸಾಲೆ ಪುಡಿ ಹಾಕಿದೆ.
ಯಾವ ಮಸಾಲೆ ಪುಡಿ ಹಾಕೇನಿ ನೋಡ್ರಿ, ವಾಂಗಿ ಭಾತದ ಹಾಕೇನಿ. ನಾವು ಅಡ್ಗೆ ಮಾಡೋದ ಖರೆ ರೀ, ಮಸಾಲೆ ಗಿಸಾಲೆ ಎಲ್ಲ ಹಾಕಿ ಮಾಡ್ತೈತೆ. ಸ್ವಲ್ಪ ಡಿಫ್ರೆಂಟಾಗಿ ಕೆಲವೊಂದು ಮಸಾಲೆಗಳನ್ನು ಕೆಲವೊಂದು ಐಟಮಿಗೆ ಯೂಸ್ ಮಾಡ್ಕೊಂಡ್ರೆ ನಮ್ಗೆ ಟೇಸ್ಟು ಡಿಫ್ರೆಂಟ್ ಅನ್ನಿಸ್ತದೆ. ಆಮೇಲೆ ಚಲೋ ಅನ್ನಿಸ್ತದೆ ರೀ. ಒಂದೇ ಟೈಪ್ ತಿನ್ಲಿಕ್ಕೆ ಯಾರಿಗೆ ಇಷ್ಟ ಇರಂಗಿಲ್ಲಲ್ಲ, ಈ ಟೈಪ್ ನೀವು ವೆರೈಟಿ ಮಾಡ್ಬೋದು, ಭಾಳ ಟೇಸ್ಟಿ ಆಗ್ತದೆ ಇದು. ಈಗ ನೋಡಿರಿ, ಇಷ್ಟೆಲ್ಲ ಐಟಮ್ ಹಾಕಿದೆ, ಎಷ್ಟು ಕನ್ಸಿಸ್ಟೆನ್ಸಿ ಬೇಕಲ್ಲ ನೋಡಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಸಣ್ಣ ಉರಿ ಒಳಗೆ ಕುದಿಲಿಕ್ಕೆ ಬಿಟ್ಬಿಡೋಣ ಅಂತ. ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕಿದ್ದೆ ಇದನ್ನು. ಆಮೇಲೆ ಕೊತ್ತಂಬರಿ ಹಾಕ್ಬೇಕ್ರಿ ಈ ಟೈಮಿಗೆ. ಆದ್ರೆ ನನ್ನ ಹತ್ರ ಕೊತ್ತಂಬರಿ ಇದ್ದಿದ್ದಿಲ್ಲ. ಅದರ ಪೇಸ್ಟ್ ನಾನು ನಿಮ್ಗೆ ಮೊದಲಿಂದ ನಾನು ವೀಡಿಯೋ ನೋಡ್ತಿದ್ರೆ ಒಂದು ಐಡಿಯಾ ಇರ್ತದೆ, ಗೊತ್ತದ. ಹಾರ್ಟ್ ಶೇಪದ್ದು ಮಾಡಿ ಇಟ್ಕೊಂಡ್ಬಿಟ್ಟೇನಿ ಕ್ಯೂಬ್ಸ್, ಅವನ್ನ ಹಾಕಿಬಿಟ್ಟೇನಿ. ಹಾಕಿ ಮಸ್ತ್ ಪೈಕಿ ಕುದಿಲಿಕ್ಕೆ ಬಿಟ್ಬಿಟ್ಟೇನಿ ರೀ. ನೋಡಿದ ಕೂಡಲೇ ಎಷ್ಟು ಮಸ್ತ್ ಆಗ್ಯದ್ರಿ ಇದು. ನೋಡಲಿಕ್ಕೆ ಹಿಂಗೆ ಆಗ್ಯದ ಅಂದ್ರೆ ಟೇಸ್ಟ್ ಅಂತೂ ಇನ್ನೂ ಚಲೋ ಆಗಿತ್ತು ರೀ ಇದು. ಆಮೇಲೆ ಏನು ಗೊತ್ತೇನ್ರಿ ಇದು, ನೀವು ಏರ್ಟೈಟ್ ಡಬ್ಬಿ ಒಳಗೆ, ಸ್ಟೀಲ್ ಡಬ್ಬಿ ಒಳಗೆ ಅಥವಾ ಗಾಜಿನ ಡಬ್ಬಿ ಒಳಗೆ ಇದನ್ನು ಹಾಕಿ ಫ್ರೀಝರ್ನಾಗ ಇಟ್ರೆ 15 ದಿವಸ ಈ ಪಲ್ಯ ಏನೂ ಆಗೋದಿಲ್ಲ ರೀ. ಅಂದ್ರೆ ಏನಿರ್ತದೆ, ಈಗ ನಾವು ಯಾವುದೋ ಊರಿಗೆ ಹೋಗ್ತಿರ್ತೀವಿ 2-3 ದಿವ್ಸಕ್ಕೆ, ಆಮೇಲೆ ಮನೆಯೊಳಗೆ ಹುಡುಗರಿಗೆ ಮಾಡ್ಕೊಳಕ್ಕೆ ಆಗ್ತಿರೋದಿಲ್ಲ. ಆ ಟೈಮ್ನಾಗ ನೀವು ಈ ರೀತಿ ಮಾಡಿ ಇಟ್ಟು ಹೋಗ್ಬೋದು. ಯಾರ್ಯಾರು ಇಡ್ಲಿಕ್ಕೆ ಸಾಧ್ಯದ ಅವ್ರಿಗೆ ಹೇಳಿಕತ್ತೇನೆ, ನೀವು ಬೇಕಾದಂಗೆ ಇದನ್ನು ಯೂಸ್ ಮಾಡ್ಕೋಬೋದು. ಈಗ ನೋಡಿರಿ ಚಪಾತಿ ಮಾಡ್ಲಿಕತ್ತೇನೆ. ಆಮೇಲೆ ಬರೀ ನಾವು ಒಂದೇ ಪ್ಯಾಟರ್ನ ಚಪಾತಿ ಮಾಡಿದ್ರು ಕೆಲವೊಮ್ಮೆ ಬೇಡ ಅಂತಿರ್ತಾರೆ ಹುಡುಗರು. ಅದಕ್ಕೆ ನೋಡಿರಿ ಸ್ವಲ್ಪ ಡಿಫ್ರೆಂಟಾಗಿ ಸ್ಕ್ವೇರ್ ಶೇಪ್ ಮಾಡ್ಲಿಕತ್ತೇನೆ ನೋಡಿರಿ. ಅಂತ ಮಸ್ತ್ ಚಪಾತಿ ಮಾಡೋದಂತೂ ಎಲ್ಲರಿಗೂ ಗೊತ್ತೇ ಇರ್ತದೆ ರೀ. ಆದರೆ ಈ ರೀತಿ ಹಿಂಗೆ ಉಬ್ತದ, ಆಮೇಲೆ ಕುರು ಕುರು ಆಗ್ತದೆ, ಒಳಗೆ ಸಾಫ್ಟ್ ಇರ್ತದೆ. ಇಂಥ ಚಪಾತಿ ತಿನ್ಲಿಕ್ಕೂ ಸೇರ್ತದೆ. ಆಮೇಲೆ ನೋಡಿರಿ ಎಷ್ಟು ಚಲೋ ಆಗ್ಯದ ಅಂತೇಳಿ ತೋರಿಸ್ಲಿಕ್ಕೂ ಸೇರ್ತದೆ ರೀ ನಂಗೆ. ಸೊ ಹಂಗಾಗಿ ತೋರಿಸ್ಲಿಕತ್ತೇನೆ ರೀ. ಚೆಂದಾಗಿ ತುದಿ ತುದಿ ಎಲ್ಲ ಕಡೆ ಬೇಯಿಸ್ಕೊಂಬಿಡೋಣ ಅಂತ. ಮಸ್ತ್ ಚಪಾತಿ ಆಗಿತ್ತು ರೀ. ಮಕ್ಕಳಿಗೆ ನೀವು ಅದೇ ಅಡುಗೆನೇ ಮಾಡಿಕೊಡ್ರಿ, ಸ್ವಲ್ಪ ಡಿಫ್ರೆಂಟ್ ಟೈಪ್ನಾಗ ಮಾಡಿಕೊಟ್ರೆ ಅವರು ಖುಷಿಲೇ ತಿಂತಾರೆ. ಆಮೇಲೆ ಅಮ್ಮ ಇವತ್ತು ಏನೋ ಒಂದು ಬೇರೆ ಮಾಡ್ಯಾಳ ಅಂತ ಹಂಗೆ ಅವ್ರಿಗೆ ಅನ್ನಿಸ್ತದ. ಸೊ ನೋಡಿರಿ ಎಷ್ಟು ಚಲೋ ಆಗ್ಯಾವ್ರಿ. ಮಂಡಿಗೆ ಅಂತಾರೆ ನಮ್ಮಲ್ಲಿ, ಇಂಥ ಮಸ್ತ್ ಕುಸಿ ಕುಸಿತ ಚಪಾತಿ ಆದ್ರೆ ಮಂಡಿಗೆ ಆದಂಗೆ ಆಗ್ಯಾವ ನೋಡು ಅಂತ ಹೇಳ್ತಾರೆ ರೀ. ಇದ್ರ ಮೇಲೆ ತುಪ್ಪ ಹಾಕಿ ತಿನ್ಲಿಕತ್ರ ಏನು ಕೇಳ್ತೀರಿ, 2 ಬಿಟ್ಟು 3 ಚಪಾತಿ ಹಂಗೆ ಆರಾಮ್ ಹೋಗ್ತದೆ ನೋಡಿರಿ. ಈ ಚೌಕ್ನೂ ಮಾಡ್ತೀವಿ, ಇಲ್ಲ ಒಮ್ಮೊಮ್ಮೆ ತ್ರಿಕೋಣ ಮಾಡ್ತಿರ್ತೀನಿ ಚಪಾತಿ, ಇಲ್ಲ ಒಮ್ಮೊಮ್ಮೆ ಪುಲ್ಕಗತೆನೂ ಮಾಡ್ತೀವಿ ರೀ. ಪುಲ್ಕ ಮಾಡಿದ್ರೆ ಅದಕ್ಕೆ ಮೇಲೆ ತುಪ್ಪ ಹಚ್ಬೇಕಾಗ್ತದೆ. ಇದಕ್ಕೂ ಆದರೂ ಹಚ್ತೀವಿ, ಆದರೆ ಇದಕ್ಕೆ ಒಮ್ಮೊಮ್ಮೆ ಇಲ್ಲ ಅಂದ್ರೆ ನಡೀತಿರ್ತದೆ ಆಪ್ಷನ್. ಆದ್ರೆ ಪುಲ್ಕಿಗೆ ಮಾತ್ರ ಬೇಕೇ ಬೇಕಾಗ್ತದೆ. ಆಮೇಲೆ ಈಗ ಹೆಸರು ಕಾಳು ಅಂದ್ನಲ್ರಿ ಪಲ್ಯ ಅಂತ, ಅದು ಭಾರಿ ಚಲೋ ರೀ. ಅದು ಹೆಲ್ತ್ ವೈಸು ಭಾಳ ಚಲೋ. ಆಮೇಲೆ ನೀವು ಅದೊಂದು ಪಲ್ಯ ಇದ್ರೆ ಸಾಕ್ರಿ ಭಕ್ರಿಗೆ, ಚಪಾತಿಗೆ, ಎಲ್ಲದಕ್ಕೂ. ಆಮೇಲೆ ಅನ್ನಕ್ಕಂತೂ ಬಿಸಿ ಬಿಸಿ ಅನ್ನ ಇದ್ದಾಗ ಆ ರೀತಿ ರಸ ಪಲ್ಯ, ಆಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸ್ವಲ್ಪ ಉಪ್ಪಿನಕಾಯಿ ಹಾಕ್ಕೋಬೇಕ್ರಿ ಅದಕ್ಕೆ, ಭಾರಿ ಸೂಪರ್ ಆಗ್ತದೆ ರೀ ಟೇಸ್ಟ್.
ನೀವು ಟ್ರೈ ಮಾಡಿರಿ ಈ ಪಲ್ಯ. ಅಕಸ್ಮಾತ್ ನೀವು ಮಾಡ್ತಿದ್ದಿಲ್ಲ ಅಂದ್ರೆ ಈ ರೀತಿ ಪಲ್ಯನ ಟ್ರೈ ಮಾಡಿರಿ. ನೋಡಿರಿ ಹೆಂಗೆ ಅನ್ನಿಸ್ತ ಅಂತ ಹೇಳ್ರಿ ನನಗೆ ಈ ರೆಸಿಪಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ನೆನಪ್ಲೆ ಕಮೆಂಟ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದರೆ ಬೆಲ್ ಬರ್ತದಲ್ಲ, ಆ ಬೆಲ್ ಪ್ರೆಸ್ ಮಾಡಿದರೆ ನಿಮಗೆಲ್ಲ ನೋಟಿಫಿಕೇಷನ್ ಬರ್ತದೆ. ಹಾಂ ನೋಡಿರಿ, ಸ್ಕ್ವೇರ್ ಚಪಾತಿನೂ ರೆಡಿ ಆಯ್ತು, ಪಲ್ಯ ರೆಡಿ ಆಯ್ತು. ಆಮೇಲೆ ಗುಳಂಬ ಅಂತೂ ನಾನು ನೆಲ್ಲಿಕಾಯ್ದು ಮಾಡೇ ಇಟ್ಟಿದ್ದೆ, ಪಿತ್ತ ಶಮನ ಅದು ಗುಳಂಬ ಅಂತೂ, ಅದಕ್ಕೆ ಅದನ್ನು ಹಾಕಿದೆ. ಆಮೇಲೆ ನೆಲ್ಲಿಕಾಯಿ ಉಪ್ಪಿನಕಾಯಿ ಹಾಕಿದೆ, ಅದು ಕೂಡ ಸೂಪರ್ ಕಾಂಬಿನೇಷನ್ ಆಗಿತ್ತು. ಮತ್ತು ನಾನು ನಿಮಗೆ ಇದೇ ರೀತಿ ಇನ್ನೊಂದು ಯಾವುದಾದ್ರೂ ನಾ ಏನು ಮಾಡ್ತೇನಲ್ಲ ಆ ರೆಸಿಪಿನ ತೊಗೊಂಡು ಬರ್ತೇನಂತೆ. ನಮಸ್ಕಾರ.